To distribute the piggy banks to our little children.
Our beloved press reporter of Turuvekere, Mr. Nagbhushan sir, wants to talk about the piggy bank.
Celebration. Thank you, dignitaries.
The celebration becomes meaningful when words of wisdom guide us forward to share such inspiring thoughts. I wish to invite our chairman sir, Dr. Rudrayya Hiremath sir, to enlighten us.
ನನ್ನ ಆತ್ಮೀಯರು, ತುರುವೇಕೆರೆಯ ಒಳ್ಳೆ ಬಿಸ್ನೆಸ್ ಮ್ಯಾನ್ ಲಯನ್ ರಂಗನಾಥ್ ಅವರೇ, ಆತ್ಮೀಯ ಮಲ್ಲಿಕಣ್ಣನವರೇ ಹಾಗೂ ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರೇ, ಶಿಕ್ಷಕ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ, I know it is very difficult to speak on the occasion, but I would like to share only two things with you. That is, number one, be happy. Don't worry about the studies. Whatever you can, you do it. But have happy and healthy mind. ಇವತ್ತಿನಿಂದಲೇ ಸೇವಿಂಗ್ಸ್ start ಮಾಡಿ. ಆ ಸೇವಿಂಗ್ಸ್ ಹೇಗಿರಬೇಕು ಅಂದ್ರೆ ನಿಮ್ಮ ಫ್ಯಾಮಿಲಿನೇ ಪ್ರೊಟೆಕ್ಷನ್ ಆಗಿರಬೇಕು. ಉದಾಹರಣೆಗೆ ಎಷ್ಟು ಹೇಳಿದ್ದು? Okay, first.
This is a great moment. See, children, you all are getting a piggy bank. Then, from tomorrow onwards, you all are going to saving a money for your future, better future. Claps in three, children. I request children, keep on clapping. Keep on clapping, children, please. Yes, very good. This is your day. This
Is the biggest moment for our children. Why? Because at this early age itself, they are get to know how to save the money and what is the value of money and how important saving money is about. You are all getting this education from IPS. You should be very proud of this.
ಇವತ್ತು ನಿಮ್ಗೆಲ್ಲ ಹುಂಡಿ, ನಾನು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಜಾಸ್ತಿ ಮಾತಾಡಕ್ ಬರಲ್ಲ, ಹುಂಡಿ ಕೊಡ್ತಿದ್ವಿ. ಓಕೆ, ಇದನ್ನು ಕೊಟ್ಟಿದ್ದೀವಿ. ಕಾರಣ ಏನು ಅಂದ್ರೆ, ತುರುವೇಕೆರೆ ತಾಲೂಕಲ್ಲಿ ಸುಮಾರು 15ರಿಂದ 16 ಸಾವಿರ ಮಕ್ಕಳುಗಳಿವೆ ಸರ್, ಅಂಗನವಾಡಿ ಮಕ್ಕಳು ಬಿಟ್ಟು, ಆಯ್ತಾ? ಒಂದೊಂದು ಮಗು ಒಂದು ವರ್ಷಕ್ಕೆ 2,000 ರೂಪಾಯಿ ಸಂಗ್ರಹ ಮಾಡಿದ್ರೆ ಸುಮಾರು 3 ಕೋಟಿ ರೂಪಾಯಿ ದುಡ್ಡಾಗತ್ತೆ. ಈ 3 ಕೋಟಿ ರೂಪಾಯಿನೂ ಸಹ ಮಕ್ಕಳುಗಳು ಜಂಕ್ ಫುಡ್ ಬಗ್ಗೆ ಹಾಕೊಂಡು ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ, ಆರೋಗ್ಯ ಹಾಳಾಗ್ತಾ ಇದೆ. ಇದು ಯೋಚನೆ ಮಾಡಿ ಈ ಒಂದು ಕಾನ್ಸೆಪ್ಟ್ ತಂದಿದ್ದೀವಿ. ವಾಸ್ತವವಾಗಿ ನನ್ನ ಮನೆಯಲ್ಲಿ ಒಂದು ಫಂಕ್ಷನ್ ನಡೀತು, ಸತ್ಯನಾರಾಯಣ ಪೂಜೆ. ನಮ್ಮ ಮನೆಯಲ್ಲಿ ಸುಮಾರು 8ರಿಂದ 10 ಮೊಮ್ಮಕ್ಕಳುಗಳಿವೆ. ಆ ಮೊಮ್ಮಕ್ಕಳುಗಳಿಗೆ ಏನಾದ್ರು ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡಿದಾಗ ನಾನು ಈ ಹುಂಡಿ ಕೊಡಬೇಕು ಅಂತ ಯೋಚನೆ ಮಾಡಿದೆ. ಸುಮಾರು 2 ತಿಂಗಳಾಗಿದೆ. ಆ ಒಂದೊಂದು ಮಗು ಸುಮಾರು 600ರಿಂದ 800 ರೂಪಾಯಿನ ಸಂಗ್ರಹ ಮಾಡಿರ್ತೇವೆ. ಆ 800 ರೂಪಾಯಿ ದುಡ್ಡು ಸಹ ಜಂಕ್ ಫುಡ್ ಹೋಗ್ತಾ ಇತ್ತು. ಹಾಗಾಗಿ ಇದನ್ನ ತುರುವೇಕೆರೆ ತಾಲೂಕು ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ನಾನು ಓದಿದಂತಹ ಶಾಲೆ NHPS ಅಲ್ಲಿ ಮಕ್ಕಳುಗಳಿಗೆ ಕೊಟ್ಟಿದ್ದೀನಿ. ನಮ್ಮನೆ ಹಿಂದ್ಗಡೆ ಅಂಗನವಾಡಿ ಮಕ್ಕಳುಗಳು ಕೊಟ್ಟಿದ್ದೀನಿ. ಇವತ್ತೆಲ್ಲ ಮಕ್ಕಳು ಹಣ ಉಳಿತಾಯ ಮಾಡ್ತಾ ಇವೆ, ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಕನಸನ್ನ ಹಿರೇಮಠ ಸರ್ಗೆ ಹೇಳಿದೆ. ಹಿರೇಮಠ ಸರ್ ತುಂಬಾ ಖುಷಿಯಿಂದ ಮಾಡಿದ್ದಾರೆ. ನಾನು ಜಸ್ಟ್ ಒಂದು ಚಾನಲ್ ತರ ಮಾಡ್ತಾ, ಇವತ್ತು ದೊಡ್ಡ ಸಮುದ್ರ ತರ ಮಾಡ್ತಾ ಇದ್ದಾರೆ. ಹಿರೇಮಠ ಸರ್ ಅವರ ಥಿಂಕಿಂಗ್ ಇದೆಯಲ್ಲ, ಗ್ರೇಟ್. ಹೇಳ್ತಾರೆ, ಆ ದುಡ್ಡು ಹೇಗೆ ಉಪಯೋಗ ಆಗುತ್ತೆ ಮನೆಗೆ ಅಂತ ಹೇಳ್ತಾರೆ.
Bhuvi Gowda has secured second place. Hayan Raj M has secured third place. Next, LKG students, be ready. Next, LKG students, be ready. LKG students.
ಇಂಡಿಯನ್ ಪಬ್ಲಿಕ್ ಶಾಲೆ ವತಿಯಿಂದ ಆಯೋಜನೆ ಮಾಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಇಂಡಿಯನ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದಂಥ ಡಾಕ್ಟರ್ ರುದ್ರಯ್ಯ ಹಿರೇಮಠ ಸರ್ ಅವರೇ, ಲಯನ್ ಝೋನ್ ಚೇರ್ಮನ್ ಹಾಗೂ ಪುಟಾಣಿ ಮಕ್ಕಳೇ, ಶಿಕ್ಷಕ ವೃಂದದವರು, ಮಕ್ಕಳು ಆಟನೇ ಚಂದ ನೋಡೋಕ್ಕೆ. ಯಾಕೆಂದ್ರೆ ನಾವು ಇವತ್ತು ಬಂದು ಒಂದೇ ಒಂದು ಗಂಟೆ ಮಕ್ಕಳ ಜೊತೆ ನಾವು ಕಲ್ತು ಎಷ್ಟು ಖುಷಿ ಕೊಡ್ತು ಅಂದ್ರೆ, ಅದೇ ರೀತಿ ವರ್ಷವಿಡೀ ಪ್ರತಿದಿನ ಮಕ್ಕಳ ಜೊತೆ ಶಿಕ್ಷಕಿಯರು ಪಾಲ್ಗೊಳ್ತಾರಲ್ಲ, ನಿಜವಾಗ ಅದೆಷ್ಟು ಖುಷಿ ಪಡ್ತಾರೆ ಅಂತ ನಮ್ಗೆ ಈಗ ಅರ್ಥ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳು ಪಾಪ ಬೆಳೆಯೋ ಪೈರು ಮೊಳಕೆಯಲ್ಲಿ ಅಂತ ಅನ್ನೋ ರೀತಿಲಿ ಏನು ಮಕ್ಕಳಿಗೆ ನೀವು ಇವತ್ತು ಉಂಡಿ ಕೊಡ್ತಾ ಇದ್ದೀರಾ, ಆ ಉಂಡಿನ ಮಕ್ಕಳೇ ಪ್ರತಿದಿನ ನಿಮ್ಮ ಅಪ್ಪಾಜಿ ಅವರಾಗಿರ್ಬೋದು, ನಿಮ್ಮ ಅಮ್ಮ ಆಗಿರ್ಬೋದು, ಏನು ಒಂದು ತಿಂಡಿ ತಿನ್ನಿಸಿ ಕೊಡ್ತಾರೋ ಅದ್ರಲ್ಲಿ 1 ರೂಪಾಯಿ ದಿನ ಸೇವ್ ಮಾಡ್ಕೆ ಬನ್ನಿ. ಆ ರೀತಿ ನೀವು ಮಾಡ್ತೀರಾ? ಖಂಡಿತ ನೀವು, ನಾವು ಪರೀಕ್ಷೆ ಮಾಡ್ತೀವಿ, ನಿಮ್ಮ ಶಿಕ್ಷಕರು ಸಹ ಎಲ್ಲ ಪರೀಕ್ಷೆ ಮಾಡ್ತಾರೆ, ಎಷ್ಟೆಷ್ಟು ನೀವು ಕೂಡಿ.
Claps in, please.
November 20 world children's day, ಹೌದಾ ಸರ್? ಈ ಸಂಸ್ಥೆಯ ಅಧ್ಯಕ್ಷರು, ನನ್ನ ಆತ್ಮೀಯ ಗೆಳೆಯರು ಹಾಗೂ ಲಯನ್ಸ್ ಕ್ಲಬ್ನ ಮುಂದಿನ ಅಧ್ಯಕ್ಷರು ಕೂಡ ಆಗ್ಬೇಕಾಗಿರ್ತಕ್ಕಂಥ ರುದ್ರ ಹಿರೇಮಠ ಅವರೇ, ಮತ್ತೆ ಆತ್ಮೀಯರು ತಾಲೂಕು ಪತ್ರಿಕೋದ್ಯಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಲಯನ್ ಮಲ್ಲಿಕಾರ್ಜುನ್ ದುಂಡ ಅವರೇ, ಇದೇ ಶಾಲೆಯಲ್ಲಿ 10ನೇ ತರಗತಿವರೆಗೂ ಓದಿ ಒಂದು ಉತ್ತಮವಾದ ಸ್ಥಾನಕ್ಕೆ ಹೋಗಿ ಇದೇ ಶಾಲೆಯಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದಿರತಕ್ಕಂಥ ಚಿರಂತ್ ಅವರೇ, ಪತ್ರಿಕಾ ಪ್ರತಿನಿಧಿಗಳೇ, ಶಿಕ್ಷಕರ ವರ್ಗದವರೇ, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ದಿನದ ಚಿಲ್ಡ್ರನ್ಸ್ ಡೇನ ಸ್ಪೆಷಲ್ ನಿಮ್ಗೋಸ್ಕರ ಮಕ್ಕಳೇ. ಎಲ್ಲ ಅವ್ರವ್ರು ಮಾತಾಡ್ತಾ ಇದ್ದಾರೆ, ಏನ್ ಕೇಳಿಸ್ಕೊಂತ ಇಲ್ಲ. Good morning once again. ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದಬ್ಬ. ಅವರ ಹುಟ್ಟಿದಬ್ಬದ ಪ್ರಯುಕ್ತ 14ರಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾರೆ. ಮತ್ತೆ ಮಕ್ಕಳ, ನನ್ಗೆ ಸಂತೋಷ ಆಗುತ್ತೆ, ಯಾಕೆಂದ್ರೆ ನೀವು ಗಲಾಟೆ ಮಾಡೋದೇ ಒಂಥರ ಸಂತೋಷ. ಯಾಕೆಂದ್ರೆ ನಿಮ್ಮನ್ನ ಹಿಡಿಯಕ್ಕಾಗಲ್ಲ ಇವತ್ತು ಅಂತ ನನ್ಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಎಲ್ಲ ಒಂದ್ ಕಡೆ ಸೇರ್ಬಿಟ್ರೆ ಒಂದು ಹಬ್ಬ ತರ ಕಾಣ್ತಾ ಇದೆ ಇಲ್ಲಿ ನನಗೆ. ಮತ್ತೆ ಹಬ್ಬದಲ್ಲಿ ನೀವು ಗಮನಿಸಿ, ಶಾಲೆಲೆಲ್ಲ ಹಬ್ಬದಲ್ಲಿ ದೊಡ್ಡವ್ರನ್ನು ಕೂಡ ಮಾತಾಡ್ಸಕ್ಕಾಗಲ್ಲ, ಅಷ್ಟು ಗಲಾಟೆ ಮನೆಗಳಲ್ಲೂ ನಡೆಯುತ್ತೆ. ಯಾಕೆಂದ್ರೆ ಅದು ಹಬ್ಬ.
To honor our esteemed guest with a token of respect.
Claps in three, children. Keep on clapping.
If you are silent, otherwise no entertainment. What do you want? You want entertainment or you don't want entertainment? Good. Children are very nice. They are the gift of God. ಇವತ್ತು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಇದೇ ಶಾಲೆಯಲ್ಲಿ 10ನೇ ತರಗತಿಯನ್ನು ಮುಗಿಸಿ ಈಗ ಬೇರೆ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಅವರ ದೈನಂದಿನ ಚಟುವಟಿಕೆಗಳನ್ನು ನಡೆಸ್ತಾ ಇರ್ತಕ್ಕಂಥ ಚಿರಣ್ ಪ್ರಸಾದ್ ಅವರೇ.
First place, Tanvi Shri SC has secured second place and Pariniti S has secured third place. Parinita MD first place, Tanvi second place and Pariniti S has secured third place. A short pause now. A few moments later, we have more champions to celebrate. So everyone, please give them a big round of applause to all our young athletes. Thank you.
ಪಕ್ಷಿಗಳಿಗೆ ಆಲಾಪನೆ ಮಾಡ್ತಾವಲ್ಲ, ಆ ಥರ ಅನಿಸ್ತಾ ಇದೆ. ನಾನು ಬಹಳ ಖುಷಿ ಆಗ್ತದೆ. ನೀವು ಗಲಾಟೆ ಮಾಡಿದ್ರೆ ಗಲಾಟೆ ಅನ್ನಿಸ್ತೀರ ನಮಗೆ. ನೀವು ಮಾತಾಡೋದು, ನಿಮ್ಮಲ್ಲಿ ಖುಷಿ ಇರುವಂಥದ್ದು, ಈ ನಗುವನ್ನ ನೀವು ಯಾವಾಗಲೂ ಕಾಪಾಡ್ಕೋಬೇಕು. ಮತ್ತೆ ಪಟ್ಟಣ ಪಂಚಾಯಿತಿ ನಾವು ಸಾರ್ವಜನಿಕವಾಗಿ, ನಾನು ಶಾಲೆಗೆ ಬರ್ಬೇಕಾದ್ರೆ ಲೈನಾಗಿ ಬರ್ತೀನಿ, ಆಗುತ್ತಾ? ಎಸ್ ಅಂತ ಹೇಳ್ಬೇಕು. ರಸ್ತೆಯಲ್ಲಿ ನಡಿಬೇಕಾದ್ರೆ ಎಡಗಡೆ ನಡಿತೀನಿ. ನಾನು ಹೂ ಅನ್ಬೇಕು, ಇಲ್ಲ ಅಂದ್ರೆ ನಂಗೆ ಅನುಮಾನ ಬರುತ್ತೆ. ನಾವು ರಸ್ತೆ ನಡಿಬೇಕಾದ್ರೆ ಎಡಗಡೆ ನಡಿತೀವಿ. ಧನ್ಯವಾದಗಳು. ಎಲ್ಲ ನಾನು ಹೇಳಿದ್ದಕ್ಕೆ ಎಸ್ ಸರ್ ಅಂದಿದ್ದೀರಾ, ಅದು ಹಂಗೆ ಪಾಲನೆ ಮಾಡಬೇಕು. ಮತ್ತೆ ಶಾಲೆಯಿಂದ ವಿಶೇಷ ಯೋಜನೆ, ಇಡೀ ಮಾದರಿ ಯೋಜನೆಯನ್ನ ಜಾರಿ ಮಾಡಿದ್ದಾರೆ ಸರ್. ನಾವೆಲ್ಲ ಪಾನಿಪುರಿ, ಮಸಾಲೆ ಪುರಿ, ಚಾಕ್ಲೇಟು, ಬರ್ಗರು ತಿಂದಂಗೆ ನಾವು ಆರೋಗ್ಯ ಕಾಪಾಡ್ಕೋಬೇಕು ಒಂದು. ಎರಡನೇದು, ಅದು ಖರ್ಚು ಮಾಡೋ ದುಡ್ಡನ್ನ ಸೇವ್ ಮಾಡಬೇಕು. ಅಷ್ಟು ಮಾಡ್ತೀರಾ? ಅಲ್ಲಿ ಯಾರು ದೊಡ್ಡ ಹುಡುಗರು ಯಾರು ಹೇಳ್ತಿಲ್ಲ, ಚಿಕ್ಕ ಮಾತ್ರ ಹೇಳ್ತಾರೆ. ಮತ್ತೆ ನಮ್ಮ ಕೆಲಸ ಏನ್ ಗೊತ್ತಾ? ತುರುವೇಕೆರೆಯಲ್ಲಿ ಎಲ್ಲ ಬೀದಿಗಳನ್ನ ಸ್ವಚ್ಛವಾಗಿಡುವಂಥದ್ದು, ರಸ್ತೆಗಳನ್ನ ನೋಡುವಂಥದ್ದು, ಮತ್ತೆ ಸಾರ್ವಜನಿಕ ಆರೋಗ್ಯಗಳನ್ನ ಕಾಪಾಡುವಂಥದ್ದು ನಮ್ಮ ಕೆಲಸ. ಆಸಕ್ತರು ನಮ್ಮ ಕಚೇರಿಗೆ ಬಂದು ಬೆಳಗಿನ ಜಾವ ನಿಮ್ಮ ಮನೆ ಬಾಗಿಲು ಬಂದು ಕಸ ಸಂಗ್ರಹಿಸೋರು ನಮ್ಮ ಸಿಬ್ಬಂದಿ. ನಿಮಗೆ ಮನೆಗಳಿಗೆ ನೀರು ಕೊಡುವಂಥವ್ರು ನಮ್ಮ ಸಿಬ್ಬಂದಿ. ಈ ಸಿಬ್ಬಂದಿನ ಅವ್ರ ಕಷ್ಟ ಸುಖ ನೋಡಬೇಕು, ನೇರವಾಗಿ ನೋಡಬೇಕು, ಮತ್ತು ಅವ್ರ ಇಂಟ್ರಾಕ್ಟ್ ಮಾಡಬೇಕು ಅಂದರೆ ದಯವಿಟ್ಟು ನಮ್ಮ ಕಚೇರಿಗೆ ಬನ್ನಿ, ಆಸಕ್ತರು ಬನ್ನಿ, ಮಕ್ಕಳೆಲ್ಲ ಬನ್ನಿ, ನೋಡಿ, ಸಮಾಜದಿಂದ ಏನು ಕಲಿಬೇಕು ಅಂತ ತಿಳ್ಕೊಳ್ಳಿ ಅಂತ ನಾನು ಎರಡು ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು.
CEO of Pattana Panchayati Turuvekere. I request all the dignitaries to come upon the stage. As a token of our respect and gratitude, we humbly request our accept our honor. It is indeed a moment of a pride for us.
And Indian mindset ಒಂದೇ, ನಾವು ಗಳಿಸೋದ್ಕಿಂತ ಉಳಿಸೋದು ಜಾಸ್ತಿ. ಆದರೆ ಯಾವ ರೀತಿ ಉಳಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿರಲ್ಲ. ಡೇ ಒನ್ನಿಂದ, ಫ್ರಮ್ 1 ರುಪಿಯಿಂದ ಹಿಡಿದು ನಾವು ಹೆಂಗೆ ಲ್ಯಾಕ್ಸ್ ಟು ಕ್ರೋರ್ಸ್ ಮಾಡೋದು ಅಂತ ಸರ್ ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ರಿಗೂ ಹೇಳ್ತಾ ಹೋದ್ರು.
Friends, ನಾವು ICSE syllabus ಓದ್ತಾ ಇದ್ದೀವಿ. ನಮಗೆ ತುಂಬಾ ಕಷ್ಟ ಇದೆ, ಬರ್ಡನ್ ಇದೆ, ಸಿಲೆಬಸ್ ತುಂಬಾ ಹೈ ಇದೆ, ನಮ್ಮ ಏಜ್ ಬಿಯಾಂಡ್ ಇದೆ ಅಂತೆಲ್ಲ ಯೋಚನೆ ಮಾಡ್ತೀವಿ. ಬಟ್ ಆ ಯೋಚನೆ ಚೇಂಜ್ ಮಾಡ್ಕೊಳ್ಳಿ. ಅಷ್ಟು ಟಫ್ ಆಗಿರೋ ಸಿಲೆಬಸ್ನ ನಾವು ಓದ್ತಾ ಇದ್ದೀವಿ ಅಂದ್ರೆ ನಮ್ಮಲ್ಲಿ ಎಷ್ಟು ಕರೇಜ್ ಇರಬೇಕು, ನಾವೆಷ್ಟು ಇಂಟೆಲಿಜೆಂಟ್ ಆಗಿರ್ಬೇಕು ಅಂಡ್ ನಾವೆಷ್ಟು ಹಾರ್ಡ್ ವರ್ಕ್ ಮಾಡಬೇಕು. ಫ್ರೆಂಡ್ಸ್, 10th exam ನೀವು ಬರೆಯೋದು ಹೇಳಿ ಅಪ್ಕಮಿಂಗ್ ಇಯರ್ ಬರೀತೀರಾ, ನಿಮಗೆ ಇದು ಸ್ವಲ್ಪ ಡಿಫಿಕಲ್ಟ್ ಇರ್ಬೋದು. ಬಟ್ ನೀವು ಇದು ಮುಗಿಸ್ಕೊಂಡು ಆಚೆ ಹೋಗಿದ ತಕ್ಷಣ for your PUC and degree ಅದು ತುಂಬಾ ಈಸಿ ಆಗುತ್ತೆ. ಅಲ್ಲಿರೋ ಸಬ್ಜೆಕ್ಟ್ಸ್ ಎಲ್ಲ ನಿಮಗೆ ಮುಂಚೆನೆ ಓದಿದ್ದೀರಾ ಅನ್ಸುತ್ತೆ. ಅಂಡ್ the best advantage, ನೀವು ಇಲ್ಲಿಂದ ಯಾವುದೇ ಟಾಪ್ ಮೋಸ್ಟ್ ಕಾಲೇಜ್ಗಳಿಗೆ ಹೋಗಿ, ಅಲ್ಲಿಂದ ಬೇರೆ ಯಾವುದೇ ಸ್ಕೂಲಿಂದ ಮಕ್ಕಳು ಬಂದಿದ್ರು ಫಸ್ಟ್ ಪ್ರಿಯಾರಿಟಿ ICSE syllabus complete ಮಾಡ್ಕೊಂಡು ಬಂದಿರ ಅಂತ ನಿಮ್ಗಳಿಗೆ ಕೊಡ್ತಾರೆ. ಸೊ ಅದು ನಿಮಗೆ ವೆರಿ ಮಚ್ ಅಡ್ವಾಂಟೇಜ್ ನೀವು ICSE syllabus ಓದ್ತಾ ಇರೋದು. ನಾವು ನಡೀತಾ ಟೀಚರ್ಸ್ ನಮಗೆ ಸಿಕ್ಕಾಪಟ್ಟೆ ಬರೆಯೋದು ಕೊಡ್ತಾ ಇದ್ರು. ಅಂಡ್ ಇವಾಗ ಮ್ಯಾಮ್ ಹೇಳ್ತಾ ಇದ್ರು, ಲೈಕ್ ಮಕ್ಕಳು ಬರೆಯೋದೇ ಇಲ್ಲ ನಿಮ್ಮ.
We truly appreciate the time and effort you took and share your knowledge and experience. Now, the time to honoring our old student, Chiran Prasad sir. Thank you.